ಬಲ್ಲಿದರ ಮನೆಗೂ ಜ್ಯೋತಿ, ಗುರುಮನೆಗೂ ಜ್ಯೋತಿ, ಅರಮನೆಗೂ ಜ್ಯೋತಿ, ಹೆತ್ತವರ ಮನೆಗೂ ಜ್ಯೋತಿ, ಸತ್ತವರ ಮನೆಗೂ ಜ್ಯೋತಿ, ತಿಪ್ಪೆ ಮೇಲೆ ಹಚ್ಚಿಟ್ಟರು ಭಿನ್ನ ಭೇದವಿಲ್ಲದೆ ಉರಿಯ ಪರಂಜ್ಯೋತಿ ಮಂಟೇಸ್ವಾಮಿಯ ಪಾದಕ್ಕೆ ನಮಸ್ಕರಿಸಿ, ಮಂಟೇಸ್ವಾಮಿಯವರ ಶಿಶುಮಗನಾಗಿ, ಪಾವನ ಪುರುಷನಾಗಿ, ನಮ್ಮ ನೀಲಗಾರ ಪರಂಪರೆ, ಮಂಟೇಸ್ವಾಮಿ ಪರಂಪರೆಯ ಲಾಂಛನವಾಗಿ, ದಳವಾಯಿಯಾಗಿ, ನಮ್ಮೆಲ್ಲರ ಜೀವನಕ್ಕೆ ಪಾವನ ತುಂಬಿರುವಂತಹ ಗಣನೀಯ ಸಿದ್ದಪ್ಪಾಜಿಯ ಪಾದಕ್ಕೆ ನಮಸ್ಕರಿಸಿ, ಚಿಕ್ಕಲ್ಲೂರು ಹೊಸ ಮಠದಲ್ಲಿ ಇವತ್ತು ಹಮ್ಮಿಕೊಂಡಿರುವಂತಹ ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮದ ನೇತೃತ್ವ ವಹಿಸಿಕೊಂಡಿರುವಂತಹ ಎಲ್ಲ ಹಿರಿಯ ಮಠಮಾನ್ಯರೇ, ಗುರು ಹಿರಿಯರೇ, ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಬಂದಿರುವಂತಹ ನನ್ನೆಲ್ಲ ಆತ್ಮೀಯರೇ, ಮೊದಲನೇದಾಗಿ ಸುಮಾರು 20 ವರ್ಷದ ಶ್ರಮ ಇವತ್ತು ಅದಕ್ಕೆ ಒಂದು ಫಲ ಸಿಕ್ಕಿದೆ ಅಂತ ಹೇಳಬಹುದು. ಈ ಒಂದು ಹೊಸ ಮಠದ ಜೀರ್ಣೋದ್ಧಾರ ಹಂತ ಹಂತವಾಗಿ ಮಾಡಿಕೊಂಡು ಈ ದಿನ ತಾವೆಲ್ಲರೂ ಸೇರಿ ಕುಂಭಾಭಿಷೇಕ ಮತ್ತು ಇತರ ಕಾರ್ಯಕ್ರಮಗಳನ್ನ ನಡೆಸಿರುವಂಥದ್ದು, ಮುಖ್ಯವಾಗಿ ಇದಕ್ಕೆ ಸಂಬಂಧಪಟ್ಟಂತಹ ಸಿದ್ದಪ್ಪಾಜಿ ದೇವಸ್ಥಾನದ ಟ್ರಸ್ಟಿನ ಎಲ್ಲ ಪದಾಧಿಕಾರಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ರೀತಿಯ ಒಂದು ಬೆಂಬಲ ಕೊಟ್ಟು ಯಶಸ್ಸಾಗಿ ನಡೆಸೋದಕ್ಕೆ ಸೇರಿದಂತಹ ಎಲ್ಲ ಭಕ್ತಾದಿಗಳು ನೀವರಾಗಲಿ, ಟ್ರಸ್ಟಿನ ಮುಖ್ಯಸ್ಥರಾದಂತಹ ನಮ್ಮ ಸಿದ್ದಪ್ಪಾಜಿಯವರು ಮತ್ತು ಎಲ್ಲ ಪದಾಧಿಕಾರಿಗಳು, ಮೊದಲನೇದಾಗಿ ತಮ್ಮೆಲ್ಲರಿಗೂ ನನ್ನ ಕೃತಜ್ಞತೆಗಳನ್ನು ಸಲ್ಲಿಸಬೇಕು. ನಿಮಗೆ ಈಗ ಹೇಳಿದಾಗೆ 20 ವರ್ಷದ ಶ್ರಮ ಇವತ್ತು ನಮ್ಮ ಮುಂದೆ ನಿಂತಿರುವಂಥದ್ದು. ಇದನ್ನ ಹಂತ ಹಂತವಾಗಿ ನಾವು ಕಳೆದ 3 ವರ್ಷದ ಹಿಂದೆ ಒಂದ್ಸರಿ ಬಂದಾಗ ಇದುವರೆಗೂ 3 ವರ್ಷದಲ್ಲಿ ಏನು ಬದಲಾವಣೆಗಳಾಗಿದೆ ಅನ್ನೋದು ನೋಡೋದಕ್ಕೂ ಬಹಳ ಸಂತೋಷ ಆಗುತ್ತೆ.
ಇದೇ ರೀತಿ ಮುಂದಕ್ಕೂ ಕೂಡ ತಾವೆಲ್ಲರೂ ಕೈ ಜೋಡಿಸಿ ಧಾರ್ಮಿಕ ಸೇವೆಗಳಾಗಲಿ, ಸಾಮಾಜಿಕ ಸೇವೆಗಳನ್ನಾಗಲಿ ಈ ಒಂದು ಹೊಸ ಮಠದ ಮುಖಾಂತರ ನಡ್ಕೊಂಡು ಹೋಗಬೇಕು ಅಂತ ನಾನು ತಮ್ಮ ಮುಖಾಂತರ ಕೇಳ್ಕೊತಾ ಇದ್ದೀನಿ. ಇಲ್ಲಿ ನಾನು ದೇವಸ್ಥಾನಕ್ಕೆ ಬಂದು ಇವತ್ತೆಲ್ಲ ನೋಡಿದಾಗ ಒಂದೆರಡು ವಿಚಾರಗಳನ್ನ ಹಂಚ್ಕೋಬೇಕು ಅಂತ ಅನ್ನಿಸ್ತಾ ಇದೆ. ನಮ್ಮ ಈ ಒಂದು 6-7 ಶತಮಾನದ ಪರಂಪರೆ, ಅದರದ್ದೇ ಆದಂತಹ ವಿಭಿನ್ನವಾದಂತಹ ನಮ್ಮ ಆಚರಣೆಗಳಿರ್ಬೋದು, ಅವರು ಮಂಟೇಸ್ವಾಮಿಯವರ ವಿಚಾರಗಳಿರ್ಬೋದು, ಕೆಲವೊಂದನ್ನ ನಾವು ಈ ಆಧುನಿಕ ಬದುಕಿನಲ್ಲಿ ಎಲ್ಲೋ ಚೂರು ಮರ್ತಿರ್ಬೋದು ಅಂತ ಅನಿಸುತ್ತೆ. ಹಲವಾರು ಕಾರಣಗಳಿರ್ಬೋದು. ಅದನ್ನೆಲ್ಲ ನಾವು ಇಲ್ಲಿ ಇರಂತಹ ಗುರು ಹಿರಿಯರ ಜೊತೆ ಚರ್ಚೆ ಮಾಡಿ, ನಮ್ಮ ಚರ್ಚೆ ಮಾಡಿ ಹಂತ ಹಂತವಾಗಿ ಈ ಪರಂಪರೆಯ ನಿಜ ರೂಪ ಯಾವ ರೀತಿ ಉಳಿಸ್ಕೊಂಡಾಗುತ್ತೆ ಅನ್ನೋದ್ರ ಬಗ್ಗೆ ತಮ್ಮೆಲ್ಲರ ಒಂದು ಸಹಯೋಗದಿಂದ, ತಮ್ಮೆಲ್ಲರ ಒಂದು ಸಹಾಯದಿಂದ ಅದನ್ನ ನಾವು ಹಂತ ಹಂತವಾಗಿ ಮಾಡ್ಕೊಂಡು ಹೋಗ್ಬೋದು ಅಂತ ಹೇಳಿ ತಿಳಿದ ಹಾಗೆ ಮಂಟೇಸ್ವಾಮಿ ಆಕಾರ ರೂಪ ಇಲ್ಲದೆ ಇರೋನು ಅಂತ ಹೇಳಿ, ನಿರಾಕಾರಿ ಮಂಟೇಸ್ವಾಮಿ ಅಂತ ಹೇಳಿ, ಜ್ಯೋತಿ ಸ್ವರೂಪ ಅಂತ ಅದನ್ನ ನಾವು ಕಾಲ ಕಾಲಕ್ಕೆ ಒಂದು ರೂಪ ಕೊಟ್ಟಿದ್ದೀವಿ. ಸಿದ್ದಪ್ಪಾಜಿ ನಮ್ಮ ಪರಂಪರೆಯಲ್ಲಿ ಆ ಬಸವನೇ ಮಂಟೇಸ್ವಾಮಿಯ ಸ್ವರೂಪ ಅಂತ ನಾವು ಭಾವಿಸ್ತೀವಿ. ಅದೇ ರೀತಿ ನಮ್ಮ ಕಂದಾಯಗಳು, ಕಂದಾಯ ಅಂತ ಹೇಳಿದ್ರೆ ಏಕಶೂಲ. ಇವತ್ತು ಹಲವಾರು ಕಡೆ ನಾವು ತ್ರಿಶೂಲಗಳನ್ನು ನೋಡ್ತಾ ಇದ್ದೀವಿ. ಇದಕ್ಕೆಲ್ಲ ಹಲವಾರು ಅರ್ಥಗಳಿವೆ. ಇದನ್ನೆಲ್ಲ ನಾವು ಹಂತ ಹಂತವಾಗಿ ಸಂಪೂರ್ಣವಾಗಿ ಅರ್ಥ ಮಾಡಿಕೊಂಡು ಅದರಲ್ಲೂ ಮುಖ್ಯವಾಗಿ ಈ ಪರಂಪರೆಗಳಿಗೆ ಸಂಬಂಧಪಟ್ಟಂತಹ ಗುರು ಹಿರಿಯರ ಸಲಹೆಗಳು ತಗೊಂಡು ಹಿಂದೆ ಪಾರಂಪರಿಕವಾಗಿ ಏನೇನು ನಡ್ಕೊಂಡು ಬಂದಿದೆ, ಇಲ್ಲಿರುವಂತಹ ಹಿರಿಯರು ನಾವೆಲ್ಲ ಸಲಹೆ ಪಡ್ಕೊಂಡು ಇದನ್ನ ಯಾವ ರೀತಿ ನಾವು ಇನ್ನು ನೂರಾರು ವರ್ಷ, ಸಾವಿರಾರು ವರ್ಷ ಉಳ್ಕೊಂಡು ಹೋಗ್ಬೇಕು, ಇನ್ನೂ ಅದನ್ನ ಬೆಳೆಸ್ಕೊಂಡು ಹೋಗ್ಬೇಕಾಗಿರುವಂಥದ್ದು ಬಹಳ ಮುಖ್ಯ.
ಅವ್ರು ಹಂಗೆ ಬರ್ತಾರೆ. ಜಾಗ ಇಲ್ಲ, ಹಿಂಗೆ ಬರ್ಬೇಕು.
ಅದಕ್ಕೆ ನಾವೆಲ್ಲರೂ ಕೈ ಜೋಡಿಸಿ ಈ ಒಂದು ತಾವೆಲ್ಲರೂ ಏನು ಮಾಡ್ಕೊಂಡು ಬಂದಿದ್ದೀರೋ ಅದನ್ನ ಇನ್ನು ಮುಂದಕ್ಕೂ ಹೆಚ್ಚಿನ ಪ್ರಮಾಣದಲ್ಲಿ ಮಾಡ್ಕೊಂಡು ಹೋಗೋದಕ್ಕೆ ಆ ಭಗವಂತನ ಕೃಪೆಯಿಂದ ಆಶೀರ್ವಾದದಿಂದ ನಡ್ಸ್ಕೊಂಡು ಹೋಗೋದು ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಇವತ್ತು ಕಾರಣಾಂತರಗಳಿಂದ ನಾನು ಈ ಸಭೆಯಿಂದ, ಈ ಕಾರ್ಯಕ್ರಮದಿಂದ ಬೇಗ ಹೊರಡಬೇಕಾಗಿದೆ. ತಮ್ಮ ಜೊತೆ ನಾನು ಕ್ಷಮೆ ಇರಲಿ ಅಂತ ಕೇಳ್ಕೊತಾ ಇದ್ದೀನಿ. ಮುಂದಕ್ಕೂ ಕೂಡ ಈಗಾಗಲೇ ನಡೆದಿರುವಂತಹ ಕಾರ್ಯಕ್ರಮ ನಡೆಸ್ಕೊಂಡು ಹೋಗಿ ಬಂದಿರುವಂತಹ ಪ್ರತಿಯೊಬ್ಬರಿಗೂ ಆ ಸಿದ್ದಪ್ಪಾಜಿಯ ಕೃಪೆ ಆಶೀರ್ವಾದ ಸದಾಕಾಲ ಇರಲಿ. ಬರೋ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಮಟ್ಟಕ್ಕೆ ಈ ಒಂದು ಕ್ಷೇತ್ರ ಬೆಳೆಯುತ್ತೆ ಅಂತ ಒಂದು ನಂಬಿಕೆ ಇದೆ.
ಮಾಡ್ತಾರೆ.
ಅದನ್ನ ತಾವೆಲ್ಲರೂ ನಡ್ಕೊಂಡು ಹೋಗ್ತೀರಿ ಅನ್ನೋದು ಆ ಭಗವಂತನ ಕೃಪೆಯಿಂದ ಆಗತ್ತೆ ಅಂತ ಹೇಳಿ ನನ್ನ ಈ ಒಂದು ಮಾತನ್ನ ಇಲ್ಲಿಗೆ ಮುಗಿಸ್ತೇನೆ. ನಮಸ್ಕಾರ.
ವರ್ಚಸ್ವಿ ಶ್ರೀ ಸಿದ್ದರಾಜ ರಾಜ ಅರಸವರು ತಮ್ಮ ಆಶೀರ್ವಚನದಲ್ಲಿ ರಾಷ್ಟ್ರ ಪ್ರೀತಿಯನ್ನು ಹಾರೈಸಿದರೆ ಪರವಾಗಿ ಸನ್ಮಾನಗೊಳಿಸಿ ನೆನಪು ಕಾಣಿಕೆಯನ್ನ ತಿಳಿಸಿದ್ದೇನೆ.
ಈ ಕಡೆ ಈ ಕಡೆ ನೋಡಿ.
ಎಲ್ಲರೂ ಕಂಠ ಮಾಡುವಂತಹ ಸಂತೋಷ ವ್ಯಕ್ತಪಡಿಸುವ.
ಬೆಂತ.